ರಕ್ಷಾಸೂತ್ರದ ಮಹತ್ವ. ಭ್ರಾತೃಬಾಂಧವ್ಯದ ನಂಟು ಸಾರುವ ರಕ್ಷಾಬಂಧನ ಹಬ್ಬ ಸಹೋದರಿ ಅರ್ಥಕ್ಕೆ ಭಾಷ್ಯ ಬರೆದಿದೆ. ಇದೊಂದು ಪವಿತ್ರತೆಯ ಸಂಕೇತವಾಗಿದೆ. ಇಲ್ಲಿ ಭಾವನೆಯೇ ಬೆಂಬಲ. ಅದರ ಆಧಾರವಾಗಿ ಇಟ್ಟುಕೊಂಡು ಸತ್ಯಯುಗದಿಂದಲೂ ಈ ರಕ್ಷಾಬಂಧನ ಕಥೆ ಆಚರಣೆಯಲ್ಲಿದೆ. ಪುರಾಣ ಇತಿಹಾಸದಲ್ಲೂ ಉಲ್ಲೇಖವಾಗಿದೆ. ಇನ್ನು ಶಚಿದೇವಿ ಇಂದ್ರ ಭವಿಷ್ಯ ಪುರಾಣದಾಗ ಹೇಳ್ದಂಗೆ ಸುರಾಸುರರ ನಡುವೆ ಯುದ್ಧ ನಡೆದಿರ್ತದ. ಆವಾಗ 12 ವರ್ಷ ಯುದ್ಧ ನಡೆದದ. ವೃತ್ರಾಸುರನೊಂದಿಗೆ ದೇವರಾಜ ಇಂದ್ರ ಯುದ್ಧ ಮಾಡ್ತಾನೆ. ಆವಾಗ ದೇವಗುರು ಬೃಹಸ್ಪತಿ ಇಂದ್ರನ ರಕ್ಷಣೆಗಾಗಿ ಶಚಿದೇವಿಗೆ ಹೇಳ್ತಾರೆ, ಅಂದರೆ ಇಂದ್ರನ ಪತ್ನಿ ಅವಳು, ಅವಳಿಗೆ ಹೇಳಿ ನೀ ಶ್ರಾವಣ ಶುಕ್ಲ ಪೂರ್ಣಿಮಾ ದಿವಸ ವೃತ ಮಾಡು, ರಕ್ಷಾಸೂತ್ರ ತಯಾರಿಸಿ ಇಂದ್ರನ ಕೈ ಕಟ್ಟು, ಆವಾಗ ಅವನ ಗೆದಿಲಿಕ್ಕೆ ಸಾಧ್ಯದ ಅಂತ ಹೇಳ್ತಾನೆ. ಅದೇ ಪ್ರಕಾರ ಆಕಿ ತನ್ನ ತಪೋಬಲದಿಂದ ರಕ್ಷಾಸೂತ್ರ ಕಟ್ ಮಾಡಿ ಇಂದ್ರನ ಎಡಮಂಗೈ ಕಟ್ತಾಳ. ದೇವರಾಜೇಂದ್ರ ಯುದ್ಧದೊಳಗೆ ಗೆದ್ದು ಬರ್ತಾನೆ. ಇನ್ನು ಮುಂದೆ ಬಲಿಚಕ್ರವರ್ತಿ ವಿಷ್ಣು ವಾಮನ ಅವತಾರ ಆದಾಗ ಲಕ್ಷ್ಮೀದೇವಿ ಇದನ್ನು ಬಲಿರಾಜ ಕಟ್ತಾಳ. ಭಗವಂತ ಮೂರು ಪಾದ ಭೂಮಿ ಬೀಳ್ತಾನ. ಇವ ಚಕ್ರವರ್ತಿ, ದಾನ ಚಕ್ರವರ್ತಿ ಬಲಿರಾಜಗ ಎರಡು ಪಾದದೊಳಗ ಆಕಾಶ ಪೃಥ್ವಿ ತಗೊಂಡ್ಬಿಡ್ತಾನ. ಮೂರನೇ ಪಾದ ಎಲ್ಲಿ ಇಡಲಿ ಅಂದಾಗ ಅವ ಹೇಳ್ತಾನ, ನನ್ನ ತಲೆ ಮೇಲಿಡು. ವಾಮನಾವತಾರಿ ವಿಷ್ಣು ಅವನ ತಲೆ ಮೇಲೆ ಇಡ್ತಾನ, ಪಾತಾಳಕ್ಕೆ ಒತ್ತಿ ಬಿಡ್ತಾನ. ಆವಾಗ ಬಲಿಚಕ್ರವರ್ತಿ ಕೇಳ್ತಾನ, ನನ್ನ ತೆಳಗ ಒತ್ತಿದಿ, ಪಾತಾಳಕ್ಕೆ ಒತ್ತಿದಿ, ನೀನು ಇಲ್ಲೇ ಇರು ಅಂತ ಕೇಳ್ತಾನ. ಅವನ ಪ್ರಾರ್ಥನಾ ಕೊಪ್ಪಿ ಅವ ರಾಜ ಹ್ಞೂ ಅಂತಾನ. ಅವ ವಿಷ್ಣು ಬಲಿರಾಜನ ಮಾತಿಗೆ ಹ್ಞೂ ಅಂದು ಅಲ್ಲೇ ಉಳಿತಾನ. ಆವಾಗ ಇವನು ವೈಕುಂಠಕ್ಕೆ ಹೆಂಗೆ ಕರ್ಕೊಂಡು ಬರಬೇಕು ಅನ್ನುವಂಥ ಚಿಂತೆ ಲಕ್ಷ್ಮಿಗಾಗ್ತದೆ. ಆಕಿ ಮಾಡ್ತಾಳ, ರಾಜ ಬಲಿ ಹತ್ತಿರ ಹೋಗಿ ಬಡವರ ವೇಷ, ಹೆಣ್ಮಗಳ ವೇಷದೊಳಗೆ ಹೋಗಿ ಆತನ ಕೈಗೆ ರಕ್ಷಾಸೂತ್ರ ಕಟ್ತಾಳ. ಆವಾಗ ಬಲಿರಾಜ ಅಂತಾನ, ನನ್ನ ಹತ್ರ ಏನೂ ಕೊಡ್ಲಿಕ್ಕೆ ಏನೂ ಇಲ್ಲ ಅಂದ್ಕೊಳ್ಳ, ನಿನ್ನ ಹತ್ರ ನಾರಾಯಣನೇ ಇದ್ದಾನ, ಅವನ್ನೇ ಕೊಡು ಅಂತ ಕೇಳ್ತಾಳ. ಆವಾಗ ವಿಷ್ಣು ಅಂತಾನ, ವಾಪಸ್ ವೈಕುಂಠಕ್ಕೆ ಹೋಗೋ ಮುಂದೆ ಬಲಿರಾಜಗೆ ಹೇಳ್ತಾನ, ವರ್ಷದಾಗ 4 ತಿಂಗಳ ನಿನ್ನ ಹತ್ರ ಇರ್ತೀನಿ ಅಂತ. ಅದೇ ಚಾತುರ್ಮಾಸ. ನಾವು ದೇವರು ಮಲಗಿರ್ತಾನ ಅಂತೀವಿ, ಅವ ಪಾತಾಳದಾಗಿದ್ದು ನಮ್ಮನ್ನು ಕಾಯ್ತಿರ್ತಾನ. ಇನ್ನು ಮೂರನೇ ಕಥೆ ದ್ರೌಪದಿ ಮತ್ತು ಕೃಷ್ಣ. ಒಂದು ಸತ್ಯಕ ದ್ರೌಪದಿ ಯುಧಿಷ್ಠಿರ ಇಂದ್ರಪ್ರಸ್ಥದಾಗ ರಾಜಸೂಯ ಯಾಗ ಮಾಡ್ತಿರ್ತಾನ. ಅಲ್ಲಿ ಶಿಶುಪಾಲ ಬಂದಿರ್ತಾನೆ. ಶಿಶುಪಾಲ ಕೃಷ್ಣಗೆ ಅಪಮಾನ ಮಾಡ್ತಾನ. ಆವಾಗ ಕೃಷ್ಣ ಸುದರ್ಶನ ಚಕ್ರ ಹಾಕ್ತಾನೆ. ಸುದರ್ಶನ ಚಕ್ರ ವಾಪಸ್ ಬರೋ ಮುಂದೆ ಕೃಷ್ಣನ ಬೆರಳಿಗೆ ಒಂಚೂರು ತಾಳಿ ಅವನಿಗೇನಾಗ್ತದ, ರಕ್ತ ಬರ್ತದ. ಅದಕ್ಕೆ ದ್ರೌಪದಿ ತನ್ನ ಸೀರೆ ಸೆರಗ ಹರಿದು ಅವನ ಬಟ್ಟಿಗೆ ಕಟ್ತಾ, ರಕ್ತ ಸೋರ್ಲಾರ್ದಂಗೆ ಕಟ್ತಾ. ಆವಾಗ ಶ್ರೀಕೃಷ್ಣ ಹೇಳ್ತಾನ, ನೀನು ಕಟ್ಟಿದ ಬಟ್ಟಿ ಒಂದೊಂದು ಎಳಿ ದಾರದ ಋಣ ತೀರಿಸ್ತೀನಿ ಅಂತ. ಅದರ ತಕ್ಕ ಅವ ಏನು ಮಾಡ್ತಾನ, ದ್ರೌಪದಿ ವಸ್ತ್ರಾಪಹರಣ ಆದಾಗ ಆಕೆಗೆ ಅಕ್ಷಯ ವಸ್ತ್ರ ಕೊಟ್ಟು ಕಾಪಾಡ್ತಾನೆ, ಆಕೆ ಮಾನ ಕಾಪಾಡ್ತಾನೆ. ಆ ಬೆರಳಿಗೆ ಕಟ್ಟಿದ ದಿವಸ ಶ್ರಾವಣ ಪೂರ್ಣಿಮೆ ಆಗಿರ್ತದೆ. ಅವತ್ತಿನಿಂದನೂ ರಾಖಿ ಪೌರ್ಣಿಮಾ ಆಚರಣೆ ಆರಂಭ ಆಯಿತು ಅಂತ ಹೇಳ್ತಾರೆ. ಇನ್ನು ಯುಧಿಷ್ಠಿರ ರಕ್ಷಾಸೂತ್ರ ಕಟ್ತಾನ. ಮಹಾಭಾರತ ಯುದ್ಧದೊಳಗೆ ರಕ್ಷಾಸೂತ್ರ ಕಟ್ಟಬೇಕಾದಾಗ ಕೃಷ್ಣನ್ ಕೇಳ್ತಾನೆ, ಈ ಎಲ್ಲ ಸಂಕಟದಿಂದ ಹೆಂಗೆ ಪಾರಾಗಲಿ ನಾನು ಅಂತ. ಅವಾಗ ಕೃಷ್ಣನೇ ಹೇಳ್ಕೊಡ್ತಾನೆ, ನೀ ರಕ್ಷಾಸೂತ್ರ ಕಟ್ಟೆಲ್ಲ ಸೈನಿಕರಿಗೆ ಅಂತ. ಅವನು ಹೇಳಿದ ಪ್ರಕಾರ ಎಲ್ಲ ಸೈನಿಕರಿಗೆ ರಕ್ಷಾಸೂತ್ರ ಕಟ್ಟಿದಾಗ ಅವರಿಗೆ ವಿಜಯ ಸಿಗ್ತದಂತ. ಅವತ್ತಿನಿಂದ ಸೈನಿಕರಿಗೆ ಸಹಿತ ನಾವು ರಕ್ಷಾಸೂತ್ರವನ್ನು ಕಟ್ತೀವಿ. ನಾವು ಯಾವುದೇ ಯುದ್ಧ ಮಾಡಬೇಕಾದ್ರೆ, ಎದಕರಿ ಹೋಗಬೇಕಾದ್ರೆ ನಾವು ಅವರಿಗೆ ರಕ್ಷಾಸೂತ್ರ ಕಟ್ಟಿ ಕಳಿಸ್ಬೇಕು. ಇನ್ನು ಇತಿಹಾಸದೊಳಗೆ ಬಾದ್ಶಾ ಹುಮಾಯೂನ ಮತ್ತು ಕರ್ಣಾವತಿ ಕರ್ತಿ ಬರ್ತದೆ. ಚಿತ್ತೂರ್ದ ರಾಣಿ ಕರ್ಣಾವತಿ ಆಕಿ ಹುಮಾಯೂನಿಗೆ ರಾಖಿ ಕಳಿಸಿಕೊಟ್ಟು ತನ್ನ ರಾಜ್ಯ ರಕ್ಷಣೆ ಮಾಡ್ಕೋತಾಳೆ. ಹುಮಾಯೂನ ಅಣ್ಣನಾಗಿ ಚಿತ್ತೂರದ ಮೇಲೆ ಯಾರೂ ಆಕ್ರಮಣ ಮಾಡ್ದಂಗೆ ನೋಡ್ಕೋತಾನಂತ. ಅದಕ್ಕೆ ಬಹದ್ದೂರ್ ಶಾನೊಂದಿಗೂ ಯುದ್ಧ ಮಾಡ್ತಾನೆ. ಇನ್ನು ಸಿಕಂದರ ತನ್ನ ಪೂರ್ಣ ವಿಶ್ವನ ಗೆಲ್ಲಕ್ಕೆ ಹೊರಡ್ತಾನ, ಭಾರತಕ್ಕೂ ಬರ್ತಾನೆ. ಆವಾಗ ಪುರೂರವ, ರಾಜ ಪುರೂರವ ಇರ್ತಾನ. ಅವನ ಜೊತೆಗೆ ಸಿಕಂದರನ ಸೈನ್ಯ ಯುದ್ಧ ಮಾಡ್ತದ, ಸೈನ್ಯ ಧೂಳಿಪಟ ಆಗ್ತದ. ಆಗ ಸಿಕಂದ್ರನ ಪತ್ನಿಗೆ ಭಾರತದೊಳಗೆ ಆಚರಿಸುವಂಥ ರಕ್ಷಾಬಂಧನ ಹಬ್ಬದ ಬಗ್ಗೆ ತಿಳಿತದ. ಆಕೆ ಪಟ್ನ ಏನು ಮಾಡ್ತಾಳೆ, ತನ್ನ ಪತಿ ಜೀವ ಉಳಿಸ್ಕೋಬೇಕಂತ ರಾಜ ಪುರೂರವಗೆ ಒಂದು ರಾಖಿ ಕಳಿಸ್ಕೊಡ್ತಾಳೆ. ಪುರೂರವ ಆ ರಾಜ ದಾರ ನೋಡಿ ಸಿಕಂದ್ರನ ಮೇಲೆ ಪ್ರಹಾರ ಮಾಡುವುದಿಲ್ಲ. ಮಾಡಲಾರ್ದೇನೆ ಎರಡನೇ ಬಾರಿ ಬಂದಿಯಾದಂಥ ಪುರೂರವನ ಕೈಯೊಳಗೆ ರಾಖಿ ನೋಡಿದ ಸಿಕಂದ್ರ ಸಹಿತ ಪುರೂರವಾಗ ಅವನ ರಾಜ್ಯ ವಾಪಸ್ಸು ಕೊಟ್ಟು ಕಳಿಸ್ತಾನಂತೆ. ಹಿಂಗೆ ನಮ್ಮ ಇತಿಹಾಸದೊಳಗೆ ಪುರಾಣದೊಳಗೂ ಶ್ರೀರಕ್ಷೆ ರಕ್ಷಾಸೂತ್ರ ಕಟ್ಟೋದು ವಾಡಿಕೆ ಒಳಗದ. ಇನ್ನು ಇದು ಸಹೋದರಿಯರಿಗೆ ಶ್ರೀರಕ್ಷೆ ಅಂತಲೇ ಹೇಳ್ತಾರೆ. ಸಂಪ್ರದಾಯದ ಪ್ರಕಾರ ಅಕ್ಕಿ, ಚಿನ್ನದ ಶುಭ್ರ ನಾಣ್ಯವನ್ನು ಸೆರಗಿನ ಗಂಟಿನ ಕಟ್ಟಿ ರಕ್ಷಾ ತಯಾರಿ ಮಾಡಬೇಕಂತ. ಅದು ಸಹೋದರರಿಗೆ ಶ್ರೀರಕ್ಷೆ ಹೆಂಗೆ ಇರಬೇಕಂತ, ಈಶ್ವರಿ ತತ್ವ ಉಳ್ಳದ್ದಾಗಿರಬೇಕು. ರಾಖಿ ಕಟ್ಟುವ ಸಮಯದೊಳಗೆ ಸಹೋದರ ಕೂಡು ಮಣಿ ಸುತ್ತಕ್ಕ ಸಾತ್ವಿಕ ರಂಗೋಲಿ ಬಿಡಿಸ್ಬೇಕು. ಅದರಿಂದ ವಾತಾವರಣ ಸಾತ್ವಿಕ ಆಗಿರ್ತದೆ. ತುಪ್ಪದ ದೀಪದಿಂದ ಆರತಿ ಮಾಡಬೇಕು. ತುಪ್ಪದ ದೀಪ ಶಾಂತಾಗಿ ಉರಿತದೆ, ಅದಕ್ಕಾಗಿ ತುಪ್ಪದ ದೀಪದಿಂದ ಆರತಿ ಮಾಡಬೇಕು. ಇನ್ನು ಆ ತುಪ್ಪದ ದೀಪದಿಂದ ಆರತಿ ಮಾಡಿದಾಗ ವಿಚಾರ ಮಾಡೋ ಬುದ್ಧಿಶಕ್ತಿ ಹೆಚ್ಚಾಗ್ತದಂತ. ಅಣ್ತಮ್ಮಂದರಿಗೆ ಮಸ್ತಕದಾಗ ಇಡೋ ತಿಲಕ ಆತ್ಮಜ್ಯೋತಿ ಪ್ರತೀಕ ಆಗಿರ್ತದಂತ. ಆರತಿ ನಂತರ ನಾವು ಬಾಯಿ ಸಿಹಿ ಮಾಡ್ತೀವಿ ಅಂದ್ರೆ ಮಧುರ ಚೆಂದಾಗಿ ಮಾತಾಡಬೇಕು, ಮಧುರ ಮಾತಾಡಬೇಕು. ರಾಖಿಯಲ್ಲಿ ಇರುವ ದಾರ ನಿಯಮ ಸಂಯಮದ ಸೂಚಕ ಆಗಿರ್ತದಂತ. ರಾಖಿ ಕಟ್ಟಿದ ನಂತರ ಅಕ್ಕ ತಂಗಿಯರಿಗೆ ಸಹೋದರ ಕಾಣಿಕೆ ಕೊಡೋದು ಒಂದು ಪದ್ಧತಿ ಬೆಳೆದು ಬಂದದ. ಅದನ್ನು ಹಣ, ಒಡವಿ, ವಸ್ತ್ರದಿಂದ ಅಳೆಯಬಾರ್ದು. ದುರ್ಗುಣ ದುಶ್ಚಟ ಬಿಡುವುದು ಕಾಣಿಕೆ ಅರ್ಥವಾಗಿದೆ. ಅಂದರೆ ನಾವು ಸಹೋದರಿ ರಾಖಿ ಕಟ್ಟಿದಾಗ ಅವರು ತಮ್ಮಲ್ಲಿರುವಂಥ ದುರ್ಗುಣ ದುಶ್ಚಟ ಬಿಟ್ಟು ಬಿಡಬೇಕು. ಅದಕ್ಕೆ ರಾಖಿ ಕಟ್ಟು ಮುಂದೆ ಹೇಳ್ತಾರೆ, ಏನ ಬದ್ಧೋ ಬಲಿ ರಾಜ ದಾನವಂತೋ ಮಹಾಬಲಃ ತೇನ ತ್ವಾಮಪಿ ಬಧ್ನಾಮಿ ರಕ್ಷಯಮಾಚಲ ಮಹಾಚಲ ಅಂತ ಹೇಳ್ತಾರೆ. ಮಹಾದಾನಿಯಾದ ಬಲಿಚಕ್ರವರ್ತಿ ಯಾವುದರಿಂದ ಬಂಧಿತನಾದನೋ ಅದೇ ರಕ್ಷೆಯನ್ನು ನಾನು ನಿನಗೆ ಕಟ್ತೀನಿ ಸಹೋದರನೇ, ನಿನಗೆ ಒಳ್ಳೆಯದಾಗಲಿ ಅಂತ ಹಾರೈಸಬೇಕು. ಇದು ರಕ್ಷಾಸೂತ್ರದ ಮಹತ್ವ. ಇದನ್ನು ಶ್ರಾವಣ ಹುಣ್ಣಿಮೆಗೆ ಆಚರಿಸಬೇಕು. ಅದನ್ನು ರಕ್ಷಾಬಂಧನ, ರಾಖಿ ಹುಣ್ಣಿಮೆ ಅಂತಲೂ ಕರೀತಾರೆ. ಧನ್ಯವಾದಗಳು.